ಅವರ ಸಿ ಎಂ ಮುಂದುವರಿತಾರು, ಸಿ ಎಂ ಸಿದ್ದರಾಮಯ್ಯನವರು ತೆಳಗಿಳಿತಾರ ಅಂತ ಯಾರು ಹೇಳದಾರ ನಿಮ್ಗ? ಯಾರು ಹೇಳಂಗಿಲ್ಲ, ಏನೂ ಇಲ್ಲ. ನಾ ಎಲ್ಲಾರೂನ ಎರಡ್ ನೂರ ಇಪ್ಪತ್ನಾಲ್ಕು ಒಳಗ ನಾವು ನೂರ ಮೂವತ್ತೈದು ಮಂದಿ ಇದೀವಿ. ಎಲ್ಲರಿಗೂ ಆಸೆ ಇರ್ತೈತಿ ಮುಖ್ಯಮಂತ್ರಿ ಆಗ್ಬೇಕಂತೇಳಿ. ಅದು ಹಂಗಾಗಲ್ಲ. ಸಿ ಎಂ ಅವರು ಆ ಒಂದು ಏನು ದೋಷ ಅವ್ರ ಮ್ಯಾಗ ಆರೋಪ ಇದೆಯಲ್ಲ, ಆ ಆರೋಪದಿಂದ ಮುಕ್ತ ಎರಡು ವರ್ಷದಿಂದ ಎರಡು ತಿಂಗಳು ಹಿಡ್ದ ಎರಡು ತಿಂಗಳು ಮೂರು ತಿಂಗಳು ಹಿಡ್ದ ಎಂಟು ದಿವಸ ಎಂಟು ದಿವಸ ಹೇಳ್ತಾ ಇದ್ದೀವಿ. ಅಲ್ಲಿ ಸ್ವಲ್ಪ ಟೆಕ್ನಿಕಲ್ ಅಡಚಣೆ ಬರ್ಲಾದವು, ಒಂದು ತೊಂದರೆಗಳು ಅಲ್ಲಿ ಮೊನ್ನೆ ಹೋಗಿನ ಆ ತೊಂದರೆ ಎಲ್ಲ ನಿವಾರಣೆ ಮಾಡಿದ್ದೀವಿ. ಇನ್ನೊಂದು ಎಂಟು ದಿವಸದಲ್ಲಿ ಒಂದು ಪ್ರಾರಂಭ ಒಂದು ಪ್ರಾರಂಭಕ್ಕೆ ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳ್ತೀವಿ. ಒಂದು ಎಂಟು ದಿವಸದಲ್ಲಿ ಮಾಡ್ತೀವಿ. ಯಾರೂ ಬದಲಾವಣೆ ಮಾಡೋ ಪ್ರಶ್ನೆನ ಬರಲ್ಲ. ಅದು ನಮ್ಮ ಪಕ್ಷದಲ್ಲಿ ಏನಿಲ್ಲ, ಜನ ಮತ್ತು ಟಿ ವಿ ಮಾಧ್ಯಮದವರು ಮತ್ತು ವಿರೋಧ ಪಕ್ಷದವರು ಸರ್ಕಾರ ಬಗ್ಗೆ ಟೀಕೆ ಮಾಡ್ತಾ ಇದ್ದಾರೆ ಹೊರತು ನಮ್ಮ ಪಕ್ಷ ಪಕ್ಷದಲ್ಲಿ
ದೇಶದಲ್ಲಿದ್ದಾರೆ. ನನಗೂ ಆಸೆ ಐತಿಪ್ಪ ಅಂತ ಹೇಳಿದಾಗ ರಾಜು ಕಾಗೆ ಸಿ ಎಮ್ಮ ಅದು ಆಗೋದಲ್ಲ. ಹಂಗೆಲ್ಲ ಸುಮ್ಮನೆ ಏನೋ ಒಂದು ಕೇಳಿದಕ್ಕದ ಇಲ್ಲ. ಈಗ ಎಲ್ಲರೂ ಕೇಳ್ತಾ ಇದ್ದಾರೆ. ಶಾಮನೂರು ಶಿವಶಂಕರನವರು ನಾನು ಬಿಟ್ರೆ ಅವ್ರು ಆದ ನಂತರ, ಅವರು ಒಲ್ಲೆ ಅಂದ ನಂತರ, ಸಿದ್ದರಾಮಯ್ಯ ಅವರ ನಂತರ, ಸಿದ್ದರಾಮಯ್ಯ ನಂತರ ಈಗ ಐದು ವರ್ಷ ನಂತರ ನೋಡೋಣ ಮುಂದೆ ಯಾರ್ಯಾರು ಮತ್ತೆ ರೇಸದಲ್ಲಿ ಇರ್ತಾರೆ. ಸಿದ್ದ ಮುಖ್ಯಮಂತ್ರಿಯ ನಿರ್ಣಯ ಮಾಡೋರು ಶಾಸಕಾಂಗ ಪಕ್ಷದಲ್ಲಿ ನಾವೆಲ್ಲ ಎಮ್ ಎಲ್ ಎಗಳು ಕೂಡಿ, ನಾನು ಸ್ವಯಂ ಘೋಷಿತ ಮುಖ್ಯಮಂತ್ರಿ ಆಗಲಿಕ್ಕೆ ಆಗೋದಲ್ಲ. ನಾವೇನು ಬೇಕಾದ್ರೆ ನಾನು ಈ ದೇಶದ ಪ್ರಧಾನಮಂತ್ರಿ ಅಂತ ಘೋಷಣೆ ಮಾಡ್ಕೊಳಕ್ಕಾದೈತೇನ್ರಿ? ಆಗೋದಲ್ಲ. ಅಲ್ಲಿ ಐದು ನೂರ ನಲವತ್ತ್ಮೂರು ಸಂಸದರು ನಮ್ಮ ಪರವಾಗಿ ದನಿ ಎತ್ತಬೇಕು, ಅವಾಗ ನಾವು ಪ್ರಧಾನಿ. ಇಲ್ಲಿ ಬಹುಮತ ಇದ್ದವರು ಶಾಸಕರು ಆ ನಿರ್ಣಯವನ್ನು ಮಾಡ್ತಾರೆ. ಸ್ವಯಂ ಘೋಷಣೆ ಯಾರಿಗೇ ಮುಖ್ಯಮಂತ್ರಿ ಅಂತೇಳಿ ಘೋಷಣೆ ಮಾಡ್ಕೊಳ್ಳಿಕ್ಕೆ ಅಧಿಕಾರ ಇಲ್ಲ, ಅದು ಕಾನೂನು ಬಾಹಿರ.
ಸರ್, ಇನ್ನೊಂದು ಕೆ ಎಸ್ ಆರ್ ಟಿ ಸಿಯಲ್ಲಿ ಕೇವಲ ಚಾಲಕರನ್ನ ಹೊರಗುತ್ತಿ ಮೇಲೆ ಆಧಾರ ಮೇಲೆ ತಗೋತಾ ಇದ್ದಾರೆ ಸರ್. ಗೌರ್ಮೆಂಟ್ ವತಿಯಿಂದ ಯಾವುದೂ ಆಗ್ತಾ ಇಲ್ಲ. ಈಗ.
ಈಗ ಹದಿನಾಲ್ಕು ನೂರು ಮಂದಿನ ನಾವು ಇಂಟರ್ವ್ಯೂ ಕರೆದಿದ್ದೇವೆ, ಅವರು ಟೆಸ್ಟ್ ತೊಗೊಳ್ತಾ ಇದ್ದೀವಿ. ಹದಿನಾಲ್ಕು ನೂರು ಮಂದಿನ ತುಂಬ್ಕೋತಾ ಇದ್ದೀವಿ, ವಾಯುವ್ಯ ಕರ್ನಾಟಕದಲ್ಲಿನೇ ತೊಗೋತಾ ಇದ್ದೀವಿ. ಬಿ ಬಿ ಎಂ ಪಿಯಲ್ಲಿ ಇಂಟರ್ವ್ಯೂ ಕರೆದಿದ್ದೀವಿ. ಆಮೇಲೆ ನಾಲ್ಕುನೂರು ಬಸ್ಗಳನ್ನು ತೊಗೋತಾ ಇದ್ದೀವಿ. ಈಗ ಒಂದು ಹೋದ ಎರಡು ಮೂರು ತಿಂಗಳಲ್ಲಿ ಎರಡು ನೂರು ಬಸ್ಗಳು ವಾಯವ್ಯ ಕರ್ನಾಟಕದಲ್ಲೇ ತೊಗೊಂಡಿದ್ದೀವಿ. ಎಲ್ಲ ಡಿಪಾ ಡಿಪೋದಲ್ಲಿ ಬೆಳಗಾವದಲ್ಲಿ ನಾನು ಮತ್ತು ನಮ್ಮ ರಾಮಲಿಂಗ ರೆಡ್ಡಿ ಅವರು ಕೂಡಿನ ಅದನ್ನು ಹಂಚಿದ್ದೀವಿ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇದ್ದರು, ಚನ್ನರಾಜ್ ಹಟ್ಟಿಹೊಳಿ ಅವರು ಇದ್ದರು, ಫಿರೋಜ್ ಶೇಟ್ ಅವರು ಇದ್ದರು, ಸತೀಶ್ ಜಾರಕಿಹೊಳಿ ಅವರು ಇದ್ದರು, ಎಲ್ಲರೂ ಕೂಡಿ ಹಚ್ಚಿದ್ದೀವಿ. ಈಗ ಎಲ್ಲ ಕಡೆ ಮತ್ತೆ ಈಗ ನಮ್ಮ ಮುನ್ನೂರು ಬಸ್ಗಳಿಗೆ ನಾನು ನಾ ಇವತ್ತನೇ ಸಹಿ ಮಾಡ್ತಾ ಇದ್ದೀನಿ. ಇವತ್ತು ಸಹಿ ಮಾಡಿ.